Pratidina Devara Vakya.
ಮಾರ್ಕನು ಬರೆದಂಥ ಸುವಾರ್ತೆ 5ನೇ ಅಧ್ಯಾಯ 34ನೇ ವಾಕ್ಯ. ಆತನು ಆಕೆಗೆ, ಮಗಳೇ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು, ಸಮಾಧಾನದಿಂದ ಹೋಗು, ನಿನ್ನನ್ನು ಕಾಡಿದ ರೋಗವು ಹೋಗಿ ನಿನಗೆ ಗುಣವಾಗಲಿ ಎಂದು ಹೇಳಿದನು. ಈ ವಾಕ್ಯದಲ್ಲಿ ರಕ್ತಕುಸುಮ ರೋಗಿಯಾಗಿದ್ದಂಥ ಸ್ತ್ರೀಯು ಯೇಸುಕ್ರಿಸ್ತನ ಮೂಲಕವಾಗಿ ತನ್ನ ರೋಗದಿಂದ ಗುಣವನ್ನು ಹೊಂದಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ 12 ವರ್ಷಗಳಾಗಿ ರಕ್ತಕುಸುಮ ರೋಗದಿಂದ ಬಳಲುತ್ತಾ ಅನೇಕ ವೈದ್ಯರ ಬಳಿಗೆ ಹೋಗಿ ಚಿಕಿತ್ಸೆ ಪಡೆದುಕೊಂಡರೂ ಕೂಡ, ಅವಳ ಹಣವನ್ನೆಲ್ಲ ಖರ್ಚು ಮಾಡಿದರೂ ಕೂಡ ಯಾವುದೇ ಪ್ರಯೋಜನವಾಗದೆ ರೋಗ ಹೆಚ್ಚುತ್ತಾ ಬಂದಂಥ ಅವಸ್ಥೆಯಲ್ಲಿ ಅವಳು ಬಳಲುತ್ತಾ ಇರುವಾಗ ಯೇಸುಕ್ರಿಸ್ತನ ಸಮಾಚಾರವನ್ನ ಕೇಳಿ ಆತನು ಮಾರ್ಗದಲ್ಲಿ ಹಾದು ಹೋಗುತ್ತಾ ಇದ್ದಾನೆ ಎಂಬುದನ್ನ ತಿಳಿದು, ನಾನು ಹೋಗಿ ಆತನ ವಸ್ತ್ರವನ್ನು ಮುಟ್ಟಿದರೆ ಸಾಕು, ನೆಟ್ಟಗಾಗುವೆನೆಂಬುದಾಗಿ ಆಲೋಚಿಸಿ ಹಿಂದಿನಿಂದ ಹೋಗಿ ಆತನ ವಸ್ತ್ರದ ಗೊಂಡೆಯನ್ನು ಮುಟ್ಟಿದಳು. ತಕ್ಷಣವೇ ಆಕೆಯಲ್ಲಿ ರಕ್ತ ಹರಿಯುವುದು ನಿಂತು ಹೋಗಿ ಪರಿಪೂರ್ಣವಾದಂಥ ಬಿಡುಗಡೆಯನ್ನ ಹೊಂದಿದಳು. ಆ ಸಮಯದಲ್ಲಿ ಯೇಸು ಕ್ರಿಸ್ತನು ತನ್ನಿಂದ ಶಕ್ತಿ ಹೊರಟದ್ದನ್ನು ಅರಿತುಕೊಂಡು, ನನ್ನ ಉಡುಪನ್ನು ಯಾರು ಮುಟ್ಟಿದರು ಎಂಬುದಾಗಿ ಕೇಳಿದನು. ಆಗ ಈಕೆಯು ಮುಂದೆ ಬಂದು ತನಗೆ ನಡೆದಂಥ ಎಲ್ಲ ವಿಷಯಗಳನ್ನು ಕೂಡ ಆತನ ಮುಂದೆ ಸ್ಪಷ್ಟವಾಗಿ ಹೇಳಿದಳು. ಆಗ ಯೇಸು ಕ್ರಿಸ್ತನು ಆಕೆಗೆ, ಮಗಳೇ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು, ಸಮಾಧಾನದಿಂದ ಹೋಗು, ನಿನ್ನನ್ನು ಕಾಡಿದ ರೋಗವು ಹೋಗಿ ನಿನಗೆ ಗುಣವಾಗಲಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ನೋಡುವಂತ ಸಮಯದಲ್ಲಿ ಯೇಸುಕ್ರಿಸ್ತನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು ಎಂಬುದಾಗಿ. ಅಂದ್ರೆ ಆ ದಿವಸ ಆಕೆಯು 12 ವರ್ಷಗಳ ರೋಗದಿಂದ ಬಿಡುಗಡೆಯನ್ನು ಹೊಂದುವುದಕ್ಕೆ, ಸೌಖ್ಯವಾಗುವುದಕ್ಕೆ ಮುಖ್ಯವಾದಂಥ ಕಾರಣ ಆಕೆಯಲ್ಲಿದ್ದಂಥ ನಂಬಿಕೆ. ನಾನು ಯೇಸುಕ್ರಿಸ್ತನ ವಸ್ತ್ರವನ್ನು ಮುಟ್ಟಿದರೆ ಸಾಕು, ಗುಣವಾಗುವೆನು ಎಂಬಂತ ನಂಬಿಕೆ. ಅಂದ್ರೆ ತನ್ನ ರೋಗಕ್ಕಿಂತಲೂ ತನಗಿದ್ದಂಥ ಬಲಹೀನತೆಗಳಿಗಿಂತಲೂ ಅಷ್ಟು ವರ್ಷಗಳು ಗುಣವಾಗಿಲ್ಲ ಎಂಬಂತ ವಿಷಯಗಳು ಇದ್ದಾಗ್ಯೂ ಕೂಡ ಅವಳ ನಂಬಿಕೆಯು ಆ ರೋಗಗಳನ್ನ ಮೀರಿಸುವಂತ, ಅವಳ ಅಸಾಧ್ಯತೆಗಳನ್ನ ಜಯಿಸುವಂತ ಒಂದು ನಂಬಿಕೆಯಾಗಿದ್ದರಿಂದ ಆ ದಿವಸ ಅವಳು ಯೇಸುಕ್ರಿಸ್ತನಿಂದ ಪರಿಪೂರ್ಣವಾದಂಥ ಸೌಖ್ಯವನ್ನು ಹೊಂದಿಕೊಂಡು ಸಂತೋಷವಾಗಿ ಜೀವಿತವನ್ನ ಮುನ್ನಡೆಸುವಂತೆ ವಿಷಯಗಳು ಬದಲಾದವು. ಅಂದ್ರೆ ನಮಗಿರುವಂತ ರೋಗಕ್ಕಿಂತ, ನಮಗಿರುವಂತ ಬಲಹೀನತೆಗಳಿಗಿಂತ, ಅಸಾಧ್ಯತೆಗಳಿಗಿಂತ, ಎಲ್ಲ ತಡೆಗಳಿಗಿಂತ ಹೆಚ್ಚಾಗಿ ಅವುಗಳನ್ನ ಜಯಿಸುವಂತ ನಂಬಿಕೆ ನಮ್ಮಲ್ಲಿ ಇರುವುದಾದರೆ ನಾವು ಖಂಡಿತವಾಗಿ ಯೇಸುಕ್ರಿಸ್ತನ ಮೂಲಕವಾಗಿ ಅದನ್ನ ಜಯಿಸಬಹುದು, ಆ ವಿಷಯದಲ್ಲಿ ಜಯ ಹೊಂದಬಹುದು, ಬಿಡುಗಡೆಯನ್ನ, ಸೌಖ್ಯವನ್ನ, ಆಶೀರ್ವಾದಗಳನ್ನ ಹೊಂದಿ ವಿಶೇಷ ರೀತಿಯಲ್ಲಿ ಮುನ್ನಡೆಯಬಹುದು. ಯಾವಾಗ ನಮ್ಮ ನಂಬಿಕೆಯು ಈ ಎಲ್ಲ ವಿಷಯಗಳಿಗಿಂತ ಕಡಿಮೆಯಾಗಿ ಬಿಡುತ್ತದೋ, ಈ ಎಲ್ಲ ವಿಷಯಗಳಿಗಿಂತ ಬಲಹೀನವಾಗಿ ಬಿಡುತ್ತದೋ, ಆಗ ನಂಬಿಕೆಯ ಪ್ರತಿಫಲವನ್ನು ನಮ್ಮ ಜೀವಿತದಲ್ಲಿ ಕಾಣುವುದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಂಬಿಕೆಯು ಹೆಚ್ಚಾಗಬೇಕು, ನಂಬಿಕೆಯು ದೃಢವಾಗಿರಬೇಕು, ನಂಬಿಕೆಯು ಕರ್ತನ ಮೇಲೆ ಸ್ಥಿರವಾಗಿದ್ದು ಅದಕ್ಕನುಗುಣವಾಗಿ ಕಾರ್ಯಗಳನ್ನು ಮಾಡುವುದಾದರೆ, ನಮ್ಮ ಎಲ್ಲ ವಿಷಯಗಳಿಗಿಂತ ನಂಬಿಕೆ ಉನ್ನತವಾಗಿರುವುದಾದರೆ, ಹೆಚ್ಚಾಗಿರುವುದಾದರೆ ಖಂಡಿತವಾಗಿ ಆ ವಿಷಯದಲ್ಲಿ ಅದ್ಭುತವು ನಡೆದೇ ನಡೆಯುತ್ತದೆ. ನಂಬಿಕೆಯನ್ನು ಮೆಚ್ಚಿ ಮಾನಿಸುವಂಥ ದೇವರು ಖಂಡಿತವಾಗಿ ಅಲ್ಲಿ ಅತ್ಯದ್ಭುತವಾದಂಥ ಕಾರ್ಯಗಳನ್ನು ಮಾಡಿ ವಿಶೇಷ ರೀತಿಯಲ್ಲಿ ಘನಪಡಿಸುತ್ತಾರೆ. ಆದ್ದರಿಂದ ನೀವು ಈ ದಿವಸ ಯಾವುದೇ ಒಂದು ವಿಷಯವನ್ನ, ಯಾವುದೇ ಒಂದು ಪರಿಸ್ಥಿತಿಯನ್ನ ಎದುರಿಸುತ್ತಾ ಇದ್ದರೂ ಕೂಡ ಅದಕ್ಕೆ ಮೀರಿದಂತ, ಅದನ್ನ ಜಯಿಸುವಂತ ಒಂದು ನಂಬಿಕೆ ಈ ದಿವಸ ನಿಮ್ಮಲ್ಲಿ ಹುಟ್ಟಲಿ. ಯೇಸು ಕ್ರಿಸ್ತನ ಮೇಲೆ ಆ ನಂಬಿಕೆ ದೃಢವಾಗಿರಲಿ. ನಿಶ್ಚಯವಾಗಿ ಆ ವಿಷಯವನ್ನ ಜಯಿಸುತ್ತೀರಾ, ಜಯ ಹೊಂದುತ್ತೀರಾ, ಸಂತೋಷವನ್ನು, ಕರ್ತನ ಆಶೀರ್ವಾದಗಳನ್ನು ನಿಶ್ಚಯವಾಗಿ ಅನುಭವಿಸುತ್ತೀರಾ. ಆ ರೀತಿಯಾಗಿ ನಂಬಿಕೆಯ ಮೂಲಕವಾಗಿ ಕರ್ತನನ್ನು ಮೆಚ್ಚಿಸುತ್ತಾ ಜಯದ ಮೇಲೆ ಜಯವನ್ನ ಹೊಂದುವಂತ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ 12 ವರ್ಷಗಳು ರಕ್ತಕುಸುಮ ರೋಗದಿಂದ ಬಳಲುತ್ತಾ ಇದ್ದಂಥ ಸ್ತ್ರೀಯು ಆ ಒಂದು ರೋಗಕ್ಕಿಂತ ಹೆಚ್ಚಾಗಿ, ತನ್ನ ಅಸಾಧ್ಯತೆಗಳಿಗಿಂತ ಹೆಚ್ಚಾಗಿ, ತನ್ನ ಎಲ್ಲ ಸೋಲುಗಳಿಗಿಂತ ಹೆಚ್ಚಾಗಿ ಯೇಸು ಕ್ರಿಸ್ತನ ಮೇಲೆ ನಂಬಿಕೆಯನ್ನ ಇಟ್ಟು ನಂಬಿಕೆಯ ಕಾರ್ಯಗಳನ್ನು ಮಾಡಿದ ನಿಮಿತ್ತವಾಗಿ ಆ ದಿವಸ ಅವಳು ಸ್ವಸ್ಥತೆಯನ್ನ ಹೊಂದಿದಳು. ತನ್ನ ಅಷ್ಟು ವರ್ಷಗಳ ರೋಗದಿಂದ ಬಿಡುಗಡೆಯನ್ನು ಹೊಂದಿದಳು. ನಾವು ಕೂಡ ಕರ್ತನೆ, ನಮ್ಮ ಅಸಾಧ್ಯತೆಗಳು ಏನೇ ಇದ್ದರೂ, ರೋಗಗಳು, ಬಲಹೀನತೆಗಳು, ಕೊರತೆಗಳು ಏನೇ ಇದ್ದರೂ ಕೂಡ ಅವುಗಳನ್ನು ಜಯಿಸುವಂತ ನಂಬಿಕೆ ನಮ್ಮಲ್ಲಿ ಇರುವುದಾದರೆ, ಅವುಗಳನ್ನು ಮೀರಿಸುವಂತ ನಂಬಿಕೆ ನಮ್ಮಲ್ಲಿ ಇರುವುದಾದರೆ ನಿಶ್ಚಯವಾಗಿ ನಾವು ಜಯವನ್ನು ಹೊಂದುತ್ತೇವೆ ಎಂಬುದನ್ನು ತಿಳಿದು ನಿನ್ನನ್ನು ಘನಪಡಿಸುತ್ತಾ ನಿನ್ನ ಮೇಲೆ ಭರವಸೆಯಿಂದ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಮೇಲಿಟ್ಟಿರುವಂಥ ನಂಬಿಕೆ ಎಂದಿಗೂ ಕುಂದಿ ಹೋಗಬಾರದು. ನನ್ನ ಕರ್ತನಿಂದ ಸಾಧ್ಯ ಎಂಬುದಾಗಿ ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲೂ ಎಲ್ಲ ವಿಷಯಗಳಲ್ಲೂ ಕರ್ತನಿನ ಮೇಲೆ ಭರವಸೆದಿಂದಲೂ ದೃಢ ನಂಬಿಕೆಯಿಂದಲೂ ಜಯಶಾಲಿಗಳಾಗಿ ಜೀವಿತವನ್ನು ಮುನ್ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಆಶೀರ್ವದಿಸು ಕರ್ತನೆ. ವಿಶೇಷ ಕೃಪೆಗಳನ್ನು, ಆಶೀರ್ವಾದಗಳನ್ನು ಅನುಗ್ರಹಿಸಿ. ನಿನ್ನ ಮಕ್ಕಳ ಜೀವಿತ ಇದ್ದ ಹಾಗೆ ಇರಬಾರದು. ಉನ್ನತಿಗಳನ್ನು ಕಾಣಲಿ, ಆಶೀರ್ವಾದಗಳನ್ನು ಕಾಣಲಿ, ಸಂತೋಷಗಳನ್ನು ಕಾಣಲಿ, ಹರ್ಷಿಸಿ ನಿನ್ನನ್ನು ಘನಪಡಿಸುವಂತೆ ವಿಷಯಗಳನ್ನು ಬದಲಾಯಿಸು, ಆಶೀರ್ವದಿಸು ಕರ್ತನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.